ಸಿದ್ದರಾಮಯ್ಯನವರು ಮಾತನಾಡ್ತಿದ್ದಾರೆ, ಸಿಎಂ ಮಾತನಾಡ್ತಿರೋದ್ರ ನೇರ ದೃಶ್ಯ.
ಈಗ ನಾನು ಎರಡನೇ ತಾರೀಕು ಬರ್ತೀನಿ, ಅವತ್ತೆಲ್ಲ ನೋಡ್ತೀನಿ.
ಸರ್, ಈಗ ಲೋಕಾಯುಕ್ತ ಎಡಿಜಿಪಿ ಅವ್ರ ಮೇಲೆ ಕುಮಾರಸ್ವಾಮಿ ಗಂಭೀರವಾದಂತಹ ಒಂದು ಆರೋಪವನ್ನು ಮಾಡಿದ್ರು. ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ, ಹಂದಿಗಳ ಜೊತೆ ಜಗಳ ಆಡೋದು ಬೇಡ ಅನ್ನುವಂಥ ಒಂದು ಪದವನ್ನು ಕೂಡ ಬಳಸ್ತಾರೆ.
ಈಗ ನಾನು I do not to comment on that. ಅವರು ಎ ಡಿ ಜಿ ಪಿ ಮೇಲೆ ಅಲ್ಲ, A D G P A D G P ಮೇಲೆ
Lokayukta
S I T
allegation ಮಾಡಿದ್ದಾರೆ, ಅವರು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ ಗೊತ್ತಿರೋದು.
ಅಲ್ಲ, ಅಧಿಕಾರಿಗಳನ್ನು ಟೀಕೆ ಮಾಡಕ್ ಹೊರಟ್ರ ಅಂತ ಈಗ ರಾಜಕಾರಣಿಗಳದಾಯ್ತು, ಈಗ ಅಧಿಕಾರಿಗಳ ಮೇಲೂ ಆಗ್ತಾ
ಯಾಕಂದ್ರೆ ಆಫೀಸರ್ಸ್ ಮೇಲೆ ಅಲಿಗೇಷನ್
ಈಗ ತಪ್ಪು ಮಾಡಿಬಿಟ್ಟಿದ್ದಾರೆ.
ಇದೆ.
ಅಧಿಕಾರಿಗಳ ಮೇಲೆ ಟೀಕೆ ಮಾಡೋದು ಇದೆಯಲ್ಲ, ಯಾಕೆ ಮಾಡ್ತಾರೆ? ಸಿ, ಕಾನೂನು ಬಾಹಿರವಾಗಿ ಮಾಡಿದ್ರೆ ಟೀಕೆ.
ಹಂದಿ ಅನ್ನೋ ಪದ ಬಳಸಿರೋದು ಎಷ್ಟು ಮಟ್ಟಿಗೆ ಸರಿ ಸರ್?
ಇರೋಣ ಸರ್, ಒಂದ್ ನಿಮಿಷ ಇರೋಣ.
ಆ
ಕುಮಾರಸ್ವಾಮಿ ಅವ್ರನ್ನ ಹಂದಿ ಅಂತ ಬಳಸಿರೋದು ಎಷ್ಟು ಮಟ್ಟಿಗೆ?
ಕುಮಾರಸ್ವಾಮಿ ನಂದಿ ಅಂತ ಬರ್ದಿದಾರ?
ಅಲ್ಲಲ್ಲ, ಆ ಪದವನ್ನ ಪಿಗ್ ಅಂತ ಇದ್ ಮಾ ಅಲ್ಲಿ ಬರ್ದಿದ್ದಾರೆ ಸರ್.
ಆ ಪದ ಬರ್ದಿದ್ದಾರೆ, ಬರ್ನಾಡ್ ಶಾ ಹೇಳಿರೋದನ್ನ ಹೇಳಿದ್ದಾರೆ ಅಷ್ಟೇ.
ಅದೇ ಅದನ್ನೇ ಕೋಟ್ ಮಾಡಿ
ಅಂದ್ರೆ ಇದು
ಏ,
ಹೇಳಿರೋದು ಸರ್.
ವಿಚಾರಣೆ
ನಾನು I am not going to comment on that. ಹಂದಿ, ಕುಮಾರಸ್ವಾಮಿ ಹಂದಿ ಅಂತ ಹೇಳಿದಾರ?
ಬರ್ನಾಡ್ ಶಾ ಅವರ ಉಲ್ಲೇಖ ವಾಕ್ಯ.
ಸರ್, ಈಗ ಸರ್ ವಿಚಾರಣೆ
ಬರ್ನಾಡ್ ಶಾ ಹೇಳಿ, ಸಿ, ನಾನು I do not want to comment on that. ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ ನಾನು.
ಅಲ್ಲ, ವಿಚಾರಣೆ ನಡೆಸ್ತಾ ಇರುವಂತಹ ಸರ್ ಸರ್ ವಿಚಾರಣೆ ನಡೆಸ್ತಾ ಇರುವಂತಹ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂತದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆನ ಇದು?
ಯಾವುದು?
ಈ ಎಡಿಜಿಪಿ ಮೇಲೆ ಇವರಿಗೆ ಒಂದು ಅಕ್ರಮದ ಆರೋಪ ಮಾಡಿದ್ದಾರೆ, ಮೂವತ್ತೆರಡು ಅಂತಸ್ತಿನ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಅಕ್ರಮ ಮಾಡಿದ್ದಾರೆ ಅನ್ನೋ ಆರೋಪ ಕುಮಾರಸ್ವಾಮಿ ಹೇಳಿದ್ದಾರೆ.
ನಾನು ನಿನ್ನೆನೇ ಹೇಳಿದೆ, ಕುಮಾರಸ್ವಾಮಿ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡಲ್ಲ.
ಅಲ್ಲ, ನಿನ್ನೆ ಬೇರೆ ವಿಷಯ ಇತ್ತು, ಇವತ್ತು ಬೇರೆ ವಿಷಯ.
ಈ ಇಶ್ಯೂನೇ ಬೇರೆ, ಅದು ಎರಡು ಒಂದೇ.
ಅಲ್ಲ ಸರ್, ಇಂಥ ಅಧಿಕಾರಿಗಳ sir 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 ಒಂದ್ ನಿಮಿಷ.
ಸರ್ sir ಈಗ ನಿಮ್ಮ ಮೇಲೆ ಇಡಿ ಇಡಿ ಸರ್ ಅವ್ರ ಮೇಲೆ ಇಡಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಸರ್.
ಇಡಿಗೆ ಇಡಿ ಯಾಕಂದ್ರೆ ಸಿಬಿಐಗೂ ಸಹ ಕೊಡ್ಲಿಕ್ಕೆ ಹೈಕೋರ್ಟ್ಗೂ ಹೇಳಿದೆ ಸರ್.
ಕಂಪ್ಲೇಂಟ್ ಕೊಟ್ರೆ ಕಾನೂನು ಇರ್ತದೆ, ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ. ಈಗ ಯಾರೋ ಈ ಕಂಪ್ಲೇಂಟ್ ಕೊಟ್ಬಿಟ್ಟ ತಕ್ಷಣ ಆಗತ್ತ ಅದು? ಕಾನೂನು ರೀತಿಯ ಕ್ರಮ ತಗೋಬೇಕು.
ಸರ್
ನಾನೀಗ ಕೋರ್ಟ್ನಲ್ಲಿದೆ ಅಲ್ಲ, ಇದು ಲೋಕಾಯುಕ್ತ ಪೊಲೀಸ್ನವ್ರ ಹತ್ರ ಇದೆ.
ಲೋಕಾಯುಕ್ತ
ನಾನು I do not want to interfere with that.
Sir, ಈಗ ದೇಸಾಯಿ ಅವ್ರದ್ದು ಇದು ಕೂಡ ಕಮಿಟಿ ನಡೀತಾ ಇದೆ ಸರ್.
ಸರ್, ಇಂಥ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ಕೂಡ ದೂರಾಗಿದೆ ಸರ್, ಎಫ್ I R ಆಗಿದೆ ಸರ್.
ಸರ್
ಎಲ್ಲಿ
ಬೇರೆ ಬೇರೆ ಕಡೆ ಆಗಿದೆ. ಚಾಮರಾಜನಗರದಲ್ಲಿ ಸಾಲ ಕೊಡಬೇಕು ಅಂತ, ನಂಜನಗೂಡಲ್ಲಿ ಮಹಿಳೆಗೆ ಹಿಂಸೆ ಕೊಟ್ರು ಅಂತ ಸರ್.
ಗೊತ್ತಿಲ್ಲ, ಅವ್ನು ಯಾರೋ ನಾನು ನೋಡೇ ಇಲ್ಲ, ಅವ್ನು ಯಾರು ಅಂತ.
ಈಗ ಇವ ಸರ್ ಈಗ ಎಡಿಜಿಪಿ ಸರ್.
ಸರ್ ಈಗ ದೇಸಾಯಿ ಕಮಿಟಿ ರಿಪೋರ್ಟ್ ನಡೀತಾ ಇದೆ ಸರ್. Sir sir.
S, ಇದು ಕೇಂದ್ರ ಸಚಿವ ವರ್ಸಸ್ ಐಪಿಎಸ್ ಅಧಿಕಾರಿ ನಡುವಿನ ಟಾಕ್ ಫೈಟ್ಗೆ ಸಿಎಂ ಸಿದ್ದರಾಮಯ್ಯ ಅವರ ಪ್ರತಿಕ್ರಿಯೆ ಇದು. ಅಧಿಕಾರಿಗಳ ಮೇಲೆ ಟೀಕೆ ಮಾಡಿ ತಪ್ಪು ಅಂತಿದ್ದಾರೆ ಸಿಎಂ. ಕುಮಾರಸ್ವಾಮಿ ಮಾತಿಗೆ ನಾನು ಉತ್ತರ ಕೊಡಲ್ಲ ಅಂತ ಸಿದ್ದರಾಮಯ್ಯ ಪ್ರತಿಕ್ರಿಯಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.